ಏನು ಲ್ಯಾಪ್ರೋಸ್ಕೋಪಿನಾ? ಲ್ಯಾಪ್ರೋಸ್ಕೋಪಿ ಮತ್ತು ಕೆಟ್ಟೋಗೈತೆ ಅಂದ್ರೆ ಮಿಷಿನ್ ಮತ್ತು ಕೆಟ್ಟೋಗಿದೆ ಅಂದ್ರೆ ಮತ್ತೆ ಲ್ಯಾಪ್ ಮಿಷಿನ್ ಕೆಟ್ಟೋಗಿದೆ, ಲ್ಯಾಪ್ರೋಸ್ಕೋಪಿ ಮಿಷಿನ್ ಕೆಟ್ಟೋಗಿದೆ. ನಮ್ದು ಓಪನ್, ನಿಮ್ದು ಓಪನ್ ಮಾಡಿಸ್ತಾ ಇರೋದು ಅಂತ ಮತ್ತೆ ಓಪನ್ ಸರ್ಜರಿ ಕೆಳಗಡೆ ಕೇಳಿದೆ, ಓಪನ್ ಸರ್ಜರಿ ಮಾಡಿಸ್ತಾ ಇರೋದು ಅಂತ ನಿಮ್ಮದು. ಹ್ಞೂ, ಕೇಳಿ ಕನ್ಫರ್ಮ್ ಮಾಡ್ಕೊಳ್ಳಿ.
ಮೂರು ಕಡೆ ಇದು.
ಹ್ಞೂ, ಅದು ಲ್ಯಾಪ್ರೋಸ್ಕೋಪಿ ಅಂದ್ರೆ ಅದು ಅದಿಲ್ಲ ಅಂದ್ರೆ ಕೆಳಗಡೆ ಕೇಳಿದ್ರೆ ಕೆಟ್ಟೋಗೈತೆ ಬಿಡಿ, ನಮ್ದು ನಮ್ದು ಕ್ಯಾನ್ಸಲ್ ಮಾಡಿದ್ರಲ್ಲಪ್ಪ, ಈಗ ಲ್ಯಾಪ್ರೋಸ್ಕೋಪಿ ಕೆಟ್ಟೋಗಿದೆ ಅಂತ ಹೇಳಿದ್ರು.
ಅದನ್ನೇ.
ಕನ್ಫರ್ಮ್ ಮಾಡ್ಕೊಬಿಡಿ ಆಮೇಲೆ. ಕೆಟ್ಟೋಗಿದೆ ಅಂದ್ಬಿಟ್ಟು ನಾನು ಈಗ ನಾನು ಬೇರೆ ಕಡೆ ಇದು ಮಾಡ್ತೀನಿ. ಕನ್ಫರ್ಮ್ ಮಾಡ್ಕೊಳ್ಳಿ. ನಮ್ಮದು ಇಲ್ಲಿ ಇದ ರಿಜೆಕ್ಟ್ ಕ್ಯಾನ್ಸಲ್ ಮಾಡಿ ಬೇರೆ ಕಡೆ ಮಾಡ್ತಾರೆ. ಈಗ ಲ್ಯಾಪ್ರೋಸ್ಕೋಪಿ ಕೆಟ್ಟೋಗಿದೆ ಅಂದ್ಬಿಟ್ಟು ಲೆಟರ್ ಕೊಡ್ತಾ ಇದ್ದಾರೆ ಅದಕ್ಕೆ. ಏನು ಒಂದು ಅರ್ಥ ಆಗಿಲ್ಲ.
पाँच जन से बात करते हैं।
ಕನ್ಫರ್ಮ್ ಮಾಡ್ಕೊಳ್ಳಪ್ಪ, ಲ್ಯಾಪ್ರೋಸ್ಕೋಪಿ ಗುಡ್, ಬಟ್ ಈಗ ನನ್ಗೆ ಕೇಳಿದ್ರೆ ಒಂದು ಅವ್ರು ಸರ್ಜರಿ ದುಡ್ಡು ದುಡ್ಡಾಗಲ್ಲ ಅಂತಂದ್ರು, ಅದಕ್ಕೆ ಓಪನ್ ಸರ್ಜರಿ ಮಾಡ್ತಾರೆ ಅವ್ರಿಗೆ ಅಂದರು. ಕನ್ಫರ್ಮ್ ಮಾಡ್ಕೊಳ್ಳಿ, ಯಾಕಂದ್ರೆ ಸುಳ್ಳು ಹೇಳ್ಬಿಟ್ಟು ಇನ್ನೇನು ಮಾಡಿ ಇನ್ನೇನು ಮಾಡ್ತೀನಿ. ಓನ್ ಮಾಡಿದ್ರೆ ಓಕೆ, ಲ್ಯಾಪ್ರೋಸ್ಕೋಪಿ ಓನ್ ಮಾಡ್ತೇನೆ. ದುಡ್ಡು ದುಡ್ಡಿಲ್ಲ ನಮ್ಮ ಹತ್ರ ಅಂದ್ಬಿಟ್ರೆ ಅದಕ್ಕೆ ಓಪನ್ ಮಾಡ್ತೀವಿ ನಾವು ಮಾತಾಡೋದು ಹೆಂಗೆ
ಪಾತ್ರೆ ದುಡ್ಡು ಕೊಡ್ತಾ ಇದ್ದಾರೆ.
ಮತ್ತು ಹಂಗಂದ್ರೆ ಅದೇ ಕನ್ಫರ್ಮ್ ಮಾಡಿ ಕೇಳ್ಕೊಳ್ಳಿ. ವಿಡಿಯೋ ಫಾರ್ವರ್ಡ್ ಮಾಡ್ಬಿಟ್ಟಿದ್ದೀನಿ ಫಾಸ್ಟಾಗಿ, ವಿಡಿಯೋ ಫಾರ್ವರ್ಡ್ ಮಾಡ್ಬಿಟ್ಟಿದ್ದೀನಿ ಫಾಸ್ಟಾಗಿ ಹೇಳ್ಬೋದು.